ಪೂಜೆ ಬಹಳ ವಿಶೇಷವಾದ ಪಡಿ ಪೂಜೆ. ಈರಣ್ಣ ಸ್ವಾಮಿಗಳೇ, ನಾವು ಪೂಜೆ ಸ್ಟಾರ್ಟ್ ಮಾಡೋಣ, ಆಮೇಲೆ ಅವರಿಗೆ ಪ್ರವಚನ ಹೇಳೋಣ. ನಾನು ಅನಿವಾರ್ಯ ಕಾರಣದಿಂದ ಬೇಗ ಹೋಗ್ಬೇಕಾಗಿದೆ. ನಿಮ್ಮನ್ನೆಲ್ಲ ನೋಡಬೇಕು ಅಂತ ಅಯ್ಯಪ್ಪ ಹೇಳಿದಾನೆ, ಇವತ್ತು ಬಂದಿದ್ದೀನಿ. ತಮ್ಮನ್ನೆಲ್ಲ ನೋಡಿದ್ ಬಹಳ ಸಂತೋಷ ಆಯ್ತು. ಪೂಜೆ ಆದ್ಮೇಲೆ ಒಂದ್ ಎರಡು ನಿಮಿಷ ಮಾತಾಡಿ, ಎರಡು ಗಂಟೆಗೆ ನಮ್ಮ ಈರಣ್ಣ ಸ್ವಾಮಿ ದೊಡ್ಡ ಮಗಳು ನಮ್ಮ ಜವಾಬ್ದಾರಿ ತಗೊಂಡಿದ್ದಾರೆ, ಕರ್ಕೊಂಡೋಗಿ ಮತ್ತೆ ನಮ್ಮನ್ನ ರೈಲ್ವೆ ಸ್ಟೇಷನ್ ಸೇರ್ಸೋದಕ್ಕೆ. ಹೌದು, ಅವರು ಮಾಲೆ ಹಾಕಿದ್ದಾರೆ, ಅದ್ರ ಬಗ್ಗೆ ನಾವು ಮಾತಾಡ್ಕೊಂಡು ಬರ್ತಾ ಇದ್ವಿ. ಅವರು ಮಾಲೆ ಹಾಕಿದ್ದಾರೆ, ಅವ್ರ ಕುಟುಂಬ ತುಂಬಾ ಸೇವೆಗೋಸ್ಕರ ನಡೀತಾರೆ. ಅವ್ರ ಮನೆಯವ್ರು ಇಷ್ಟು ವರ್ಷ ಅವ್ರನ್ನ ಕರ್ಸ್ಕೊಟ್ಟಿದ್ದಾರೆ ಅಂದ್ರೆ ನಾನು ಯಾವತ್ತೂ ಅದೇ ಹೇಳ್ದು, ಅಮ್ಮನವ್ರ ಸೇವೆನೇ ಜಾಸ್ತಿ. ನಾನು ಎಲ್ಲ ಕಡೆ ಪ್ರಶ್ನೆ ಕೇಳ್ತೀನಿ, ಅಯ್ಯಪ್ಪನಿಗೆ ಯಾರು ತುಂಬಾ ಸೇವೆ ಮಾಡಿರೋದು ಅಂತ. ಕೆಲವ್ರು ಹೇಳ್ತಾರೆ ಕನ್ನಿ ಸ್ವಾಮಿಗಳು, ಯಾಕಂದ್ರೆ ಮೊದಲನೇ ವರ್ಷ ಬರ್ತಾ ಇದ್ದಾರೆ ಅಂತ. ಇನ್ ಕೆಲವ್ರು ಹೇಳ್ತಾರೆ ಗುರುಸ್ವಾಮಿಗಳು ನಿರಂತರವಾಗಿ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ. ಆದ್ರೆ ನಿಜವಾಗ್ಲೂ ಅಯ್ಯಪ್ಪಂಗೆ ಸೇವೆ ಮಾಡ್ತಾ ಇರೋರ್ ಹೆಸರು ಮಾಲಿಗಾಪುರತ್ತಮ್ಮ ಸ್ವಾಮಿಗಳು ಅಂತ. ಮಾಳಿಗಾಪುರತ್ತಮ್ಮ ಅಂದ್ರೆ ಯಾರು? ಹೆಣ್ಣು ಮಕ್ಕಳು. ನಮ್ಮ ಮನೇಲಿರೋ ಹೆಣ್ಮಕ್ಳು ನಾವು ಶಬರಿಮಲೆಗೆ ಹೋಗಿ ಬರೋ ತನಕ ನಮ್ಮ ಮನೆಯ ಜವಾಬ್ದಾರಿಯಿಂದ ಕಾಯ್ತಿರೋರು ಯಾರು? ಅವರು. ಅದಕ್ಕೋಸ್ಕರ ನೀವು ಏನ್ ಬೇಡ್ಕೋತೀರೋ ಅದನ್ನ ಅಯ್ಯಪ್ಪ ಫಸ್ಟ್ ಪ್ರಿಫರೆನ್ಸ್ ಕೊಟ್ಟು ನೆರವೇರಿಸ್ಕೊಡ್ತಾನೆ. ನೀವು ಅಕ್ಕಿ ಹಾಕಬೇಕಾದ್ರೆ ಅಯ್ಯಪ್ಪನ ಹತ್ರ ಬೇಡ್ಕೊಳ್ಳಿ, ಪಡಿ ಹಾಕ್ಬೇಕಾದ್ರೂ ಅಯ್ಯಪ್ಪನ ಹತ್ರ ಬೇಡ್ಕೊಳ್ಳಿ. ಶರಣು ಅಯ್ಯಪ್ಪ ಮಾರ್ಗಳಿಗೆ ಮಾತ್ರ ಅಲ್ಲ, ನೀವು ಸೇರಿ ಕೂಗ್ಬೋದು. ಅಯ್ಯಪ್ಪನ ಶರಣು ಎಲ್ಲರೂ ಸೇರಿ ಕೂಗ್ಬೇಕು. ಈಗ ವಿಶೇಷವಾಗಿ ಪಡಿಪೂಜೆ ನಡೀತಾ ಇದೆ. ಈ ಪಡಿಪೂಜೆ ನೋಡಕ್ಕೆ ಭಾಗ್ಯ ಸಿಗೋದು ಬಹಳ ಅಪರೂಪ. ಅದರಲ್ಲೂ ವಿಶೇಷವಾಗಿ ಸ್ವಾಮಿ ಮಾರ್ಗಳು ಇವತ್ತು ವೀರಣ್ಣ ಸ್ವಾಮಿ ಜೊತೆಗೆ ಹೋಗ್ತಿದ್ರ ಅಂದ್ರೆ ಯಾವ ಪೂಜೆಗೆ ಹೋಗ್ತಾ ಇದ್ದೀರಾ? ವಿಷು ಪೂಜೆ. ವಿಷು ಪೂಜೆ ಅಂದ್ರೆ ಏನು? ನಿನ್ನೆ ನಮಗೇನ್ ನಡೀತಿಲ್ಲಿ? ಏನ್ ನಡೀತು? ಏನ್ ನಡೀತಮ್ಮ? ಯುಗಾದಿ ಅಂದ್ರೆ ಏನು? ಅದೇ ತರ ವಿಷು ಪೂಜೆ ಅಂದ್ರೆ ಏನು? ಕೇರಳದಲ್ಲಿ ಹೊಸ ವರ್ಷ ಅಂದ್ರೆ ಅಯ್ಯಪ್ಪ ಎಲ್ಲಿ ನೆಲೆಸಿದ್ದಾನೆ? ಕೇರಳದಲ್ಲಿದ್ದಾನೆ. ಅಯ್ಯಪ್ಪನ ಹೊಸ ವರ್ಷಕ್ಕೆ ನೀವು ಅಯ್ಯಪ್ಪನ ದರ್ಶನ ಮಾಡ್ತಾ ಇದ್ದೀರಾ. ಸೊ ವಿಶೇಷವಾದ ದರ್ಶನ. ತಮ್ಮ ಮನಸ್ಸಿರೋದೆಲ್ಲ ನೆನೆಸ್ಕೊಳ್ಳಿ. ಅಯ್ಯಪ್ಪನ ಹತ್ರ ಹಾಕಿ ಪಡಿ ಪೂಜೆ ನಡೆಸ್ಬೇಕಾರೆ ಕನ್ನಿಸ್ವಾಮಿಯಲ್ಲಿ, ಕನ್ನಿಸ್ವಾಮಿ ಬನ್ನಿ, ನೀವು ಇಟ್ಕೊಳ್ಳಿ ಅವರನ್ನ. ನಾವು ಒಂದೊಂದು ಪಡಿ ಹೇಳ್ತಾನು ಹಚ್ತಾ ಹೋಗಿ. ಪಡಿ ಪೂಜೆ ಅಂದ್ರೆ ಒಂದೊಂದು ಪಡಿ. ಅದರಲ್ಲೂ ಮುಖ್ಯವಾಗಿ ಯಾರ್ಯಾರು ಇಲ್ಲಿ ಕನ್ನಿಸ್ವಾಮಿಗಳಿದ್ದೀರಾ? ಕೈ ಎತ್ತಿ. ವೆರಿ ಗುಡ್ ಕನ್ನಿಸ್ವಾಮಿ, ವೆರಿ ನೈಸ್. ಅದ್ರ ಮೇಲೆ ಐದನೇ ವರ್ಷದ ಸ್ವಾಮಿಗಳು, ಒಂದರಿಂದ ಐದನೇ ವರ್ಷ ಎಷ್ಟು ಜನ ಇದ್ದಾರೆ ಕೈ ಎತ್ತಿ? ಸ್ವಾಮಿ ಶರಣು. ಐದರಿಂದ ಹತ್ತು, ಹತ್ತರಿಂದ ಹದಿನೆಂಟು ಎಲ್ಲ ಗುರುಸ್ವಾಮಿಗಳೇ. ಇಲ್ಲೊಂದು ಸ್ವಾಮಿ, ಅಲ್ಲೊಂದು ಸ್ವಾಮಿ ಅಲ್ವಾ? ಯಾಕಂದ್ರೆ ಆ ಪಡಿ ನೀವು ಎಷ್ಟನೇ ಪಡಿನೋ ಆ ಪಡಿ ಬಂದಾಗ ವಿಶೇಷವಾಗಿ ಬೇಡ್ಕೊಳ್ಳಿ. ನೀವೇನ್ ಅನ್ಕೋತಿರೋ ಅಯ್ಯಪ್ಪನಿಗೆ ಸೇರುತ್ತೆ. ಸ್ವಾಮಿ ಶರಣು. ಎಲ್ಲರೂ ಪಡಿ ಕೂಗೋಣ. ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ. ಸತ್ಯ ಸ್ವರೂಪ ಶರಣ ಪೊನ್ನಯ್ಯಪ್ಪ, ಅಯ್ಯನೇ ಪೊನ್ನಯ್ಯಪ್ಪ. ಸತ್ಯ ಸ್ವರೂಪ ಶರಣ ಪೊನ್ನಯ್ಯಪ್ಪ, ಅಯ್ಯನೇ ಪೊನ್ನಯ್ಯಪ್ಪ.
ಶರಣ ಪೊನ್ನಯ್ಯಪ್ಪ.
ಸತ್ಯ ಸ್ವರೂಪ ಶರಣ ಪುನಯ್ಯಪ್ಪ.
ಸ್ವಾಮಿ ಪೊನ್ನಯ್ಯಪ್ಪ.
ಅಯ್ಯನೇ ಪುನಯ್ಯಪ್ಪ.
ಸ್ವಾಮಿಯ ಶರಣಂ ಶರಣ ಪೊನ್ನಯ್ಯಪ್ಪ.
ಒನ್ನಾಂದಿ ಶರಣ ಪುನಯ್ಯಪ್ಪ.
ಸ್ವಾಮಿ ಪೊನ್ನಯ್ಯಪ್ಪ.
ಅಯ್ಯನೇ ಪುನಯ್ಯಪ್ಪ.
ಸ್ವಾಮಿಯ ಶರಣಂ ಶರಣ ಪೊನ್ನಯ್ಯಪ್ಪ.
రెండాందిరుపడి ಶರಣ ಪುನಯ್ಯಪ್ಪ.
ಸ್ವಾಮಿ ಪೊನ್ನಯ್ಯಪ್ಪ.
ಅಯ್ಯನೇ ಪುನಯ್ಯಪ್ಪ.
ಸ್ವಾಮಿಯ ಶರಣಂ ಶರಣ ಪೊನ್ನಯ್ಯಪ್ಪ.
ಮೂನಾಂದಿರುಪಡಿ ಶರಣ ಪುನಯ್ಯಪ್ಪ.